Akashavani
ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ.
ನ್ಯಾಯವಾಣಿ. ಸಹಯೋಗ ನ್ಯಾಯ ಸಂಸ್ಥೆ.
ನ್ಯಾಯವಾಣಿ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಕೇಳುಗರಿಗೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿ ಮಾಡಿಕೊಡಲು ನ್ಯಾಯ ಕನ್ನಡದ ಸಂವಿಧಾನ ಫೆಲೋ ಆಗಿರುವ ವಕೀಲರಾದಂತಹ ಸಾಗರ್ ಮುಧೋಳ್ ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಈಗ ಸರ್, ತಾವು ಈ ಮಕ್ಕಳಿಗೆ ಏನೇನು ಜವಾಬ್ದಾರಿಗಳಿವೆ, ತಂದೆ ತಾಯಿಗಳನ್ನು ನೋಡೋದ್ರ ಬಗ್ಗೆ ಹಿಂದಿನ ಸರಣಿಗಳಲ್ಲಿ ಮಾಹಿತಿ ಮಾಡಿಕೊಟ್ಟಿದ್ರಿ. ಈಗ ತಂದೆ ತಾಯಿದ್ರಿಗೆ ನೋಡಬೇಕು ಅಂತ ಅನ್ನೋದು ಮಕ್ಕಳ ಜವಾಬ್ದಾರಿ ಇದೆ. ಕೆಲವು ಸಲ ಏನ್ ಗೊತ್ತಾ, ಈ ಜೀವನಾಂಶ ಪಡೆಯೋದ್ರ ಬಗ್ಗೆ ಒಂದು ಬರುತ್ತೆ ಒಂದು ಸಮಸ್ಯೆ. ಅದು ಹೆಂಗೆ ಪಡಿಬಹುದು? ತಂದೆ ತಾಯಿ ಇರ್ತಾರೆ ನಿಜ, ಮಕ್ಕಳಿಗೆ ಏನೋ ಒಂದು ಕೊಡಬೇಕಂತ ಇರುತ್ತೆ, ಅಥವಾ ಹೆಂಡತಿ ಇರ್ತಾರೆ, ಯಾವುದೋ ಒಂದು ರೀತಿಯಲ್ಲಿ ಜೀವನಾಂಶವನ್ನ, ಉದಾಹರಣೆ ಮಕ್ಕಳು ನೋಡಿಲ್ಲ ಅಂದ್ರೆ ತಂದೆ ತಾಯಿಗಳು ಜೀವನಾಂಶವನ್ನು ಕೊಡಬೇಕು ಅಂತ ಬೇಕಾದ್ರೆ ಕೇಳಬಹುದು. ಹೀಗೆಲ್ಲ ಕೆಲವೊಂದು ಇರುತ್ತೆ ನೋಡಿ. ಈ ಜೀವನಾಂಶದ ಬಗ್ಗೆ ಮಾತಾಡಿ ಸರ್, ಇದ್ರ ಅರ್ಥ ಏನು, ಯಾವ ರೀತಿ?
ಜೀವನಾಂಶ ಎಂದರೆ ಆಹಾರ, ಬಟ್ಟೆ, ವಸತಿ, ಸೌಕರ್ಯ ಏನೇನಿದೇನೋ ಅಂದರೆ ದಿನನಿತ್ಯ ನಾವು ಒಂದು ಜೀವನ ನಡೆಸಬೇಕಾದ್ರೆ ಏನೇನೋ ಒಂದು ಅವಶ್ಯಕವಾಗಿ ಬೇಕು ಅದನ್ನು ನಾವು ಜೀವನಾಂಶ ಅಂತ ಹೇಳಿ ಕರಿತೀವಿ. ಸಾಮಾನ್ಯವಾಗಿ ನಾವು ನಮ್ಮ ಮೇಲೆ ಒಂದಷ್ಟು ಜನ ಡಿಪೆಂಡ್ ಆಗಿರ್ತಾರೆ, ಅಂದರೆ ಅವಲಂಬಿತರಾಗಿರ್ತಾರೆ.
ಅವಲಂಬಿತರು. ಹೌದು ಹೌದು.
ಅದರಲ್ಲಿ ಹೆಂಡತಿ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಅಥವಾ ವೃದ್ಧ ತಂದೆ ತಾಯಿ ಆಗಿರ್ಬೋದು. ಅವರೆಲ್ಲ ಜೀವನಾಂಶವನ್ನು ಪಡೆಯುವ ಹಕ್ಕನ್ನು ಹೊಂದಿರ್ತಾರೆ.
ಹ್ಮ್
ಒಂದು ವೇಳೆ ಆ ಒಂದು ಜೀವನಾಂಶ ಅವರಿಗೆ ಸಿದ್ಧೇ ಇರುವ ಸಂದರ್ಭದಲ್ಲಿ ನ್ಯಾಯಾಲಯಕ್ಕೆ ಹೋಗಿ ಅರ್ಜಿಯನ್ನು ಸಲ್ಲಿಸಿ ಅವರ ವಿರುದ್ಧ ಅವರು ಜೀವನಾಂಶವನ್ನು ಕೇಳಬಹುದಾಗಿದೆ.
ಹ್ಮ್ ಅಂದ್ರೆ ನ್ಯಾಯಾಲಯ ಈಗ ಎಷ್ಟು ಕೊಡಬೇಕು ಏನು ಅಂತ ಅವರ ನಿರ್ಧರಿಸ್ತಾರೆ.
ಹೌದು, ಆ ಒಂದು ವ್ಯಕ್ತಿಯ
ಯಾವ ರೀತಿ ಗುರುತಿಸ್ತಾರೆ, ಯಾವ ರೀತಿ ನಿರ್ಧರಿಸ್ತಾರೆ ಅವರು?
ಅವಲಂಬಿತವರ ಒಂದು ಜೀವನ ಶೈಲಿ, ಅವರ ಅವಶ್ಯಕತೆಗಳು ಇರಬಹುದು, ಅಥವಾ ಯಾರ ಮೇಲೆ ಅವಲಂಬಿತರಾಗಿದ್ದಾರೋ ಅವರ ಒಂದು ಗಳಿಕೆ ಎಷ್ಟಿದೆ, ಮಾಸಿಕ ಗಳಿಕೆ ಎಷ್ಟಿದೆ, ವಾರ್ಷಿಕ ಗಳಿಕೆ ಎಷ್ಟಿದೆ, ಎಷ್ಟು ಆಸ್ತಿ ಇದೆ, ಕ್ಯಾಲ್ಕುಲೇಷನ್ ಅನ್ನು ಮಾಡಿ ನ್ಯಾಯಾಲಯ ಅವರಿಗೆ ಒಂದು ಆದೇಶವನ್ನು ಕೊಡ್ತಾರೆ.
ಹ್ಮ್ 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 ಉತ್ತರಾಧಿಕಾರಿಗಳ ಒಂದು ಸಂಪತ್ತು ಇರುತ್ತಲ್ಲ, ಆದಾಯ ಸಂಪತ್ತು, ತುಂಬಾ ಸ್ಥಿತಿವಂತರಿರ್ತಾರೆ, ಚೆನ್ನಾಗಿ ದುಡ್ಡಿರುತ್ತೆ, ಆದ್ರೂ ಅವರು ನನಗೆ ಜೀವನಾಂಶ ಕೊಡುವಂತ ಕೇಳಕ್ ಬರ್ತಾ?
ಅಂದ್ರೆ ಆ ಒಂದು ಜೀವನಾಂಶದ ಅವಶ್ಯಕತೆ ಏನಿದೋ ಅದನ್ನು ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿಕೊಡ್ಬೇಕಾಗುತ್ತೆ. ಮೊದಲನೇದಾಗಿ ಜೀವನಾಂಶ ಅಂದ್ರೆ ಏನಂತ ಹೇಳಿ ನಾವು ತಿಳ್ಕೊಳ್ಬೇಕಾಗುತ್ತೆ. ಜೀವನಾಂಶ ಅಂದ್ರೆ ಒಂದು ಅವಶ್ಯಕತೆ, ಎರಡನೇದು ಅವಲಂಬನೆ.
ಅವಶ್ಯಕತೆ ಮತ್ತು ಅವಲಂಬನೆ. ಹಾಗೆ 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 ಸರ್, ಈಗ ಯಾವ ಒಂದು ಸೆಕ್ಷನ್ ಪ್ರಕಾರ ಎಷ್ಟೆಷ್ಟು ಜೀವನಾಂಶಗಳನ್ನ ಪಡಿಬೇಕು? ತಂದೆ ತಾಯಿಗಳಿಗೆ ಒಂದು ಹಕ್ಕಿರುತ್ತೆ, ನಾನು ಕೊಡಬಹುದು ಬಿಡಬಹುದು ಅಂತೇಳಿ. ಎಷ್ಟು ಕೊಡಬೇಕು ಅಂತ ಅನ್ನೋದನ್ನು ತಂದೆ ತಾಯಿ ನಿರ್ಧಾರ ಮಾಡ್ತಾರೆ ಅಂದ್ಕೊಳ್ಳೋಣ. ಉದಾಹರಣೆ, ನ್ಯಾಯಾಲಯದಲ್ಲಿ ನಿರ್ಧಾರ ಆಗೋಕ್ಕಿಂತ ನಾನು ಕೊಡ್ತೀನಿ ಅಂತಂತ ಹೇಳಿ, ನಂದೇ ಆಸ್ತಿ ಇದೆ, ನಾನು ಇಷ್ಟೇ ಕೊಡ್ತೀನಿ ನಿನಗೆ ಅಂತ ಅಂದ್ಬಿಟ್ರೆ
ಅದರಿಂದ ಅವ್ರು ಸಂತುಷ್ಟ ಆದ್ರೆ ಅದು ಸಮಸ್ಯೆ ಏನಿಲ್ಲ. ಆದ್ರೆ ಅಲ್ಲಿ ಏನಾದರೂ ಡಿಸ್ಪ್ಯೂಟ್ ಇತ್ತಂದ್ರೆ, ತಕರಾರು ಬಂದ್ರೆ, ಹೌದು,
ತಕರಾರು ಬಂದ್ರೆ, ಡಿಸ್ಪ್ಯೂಟ್ ಆದಾಗ ಕಾನೂನಿನ ಮೊರೆ ಹೋಗ್ಬೇಕಾಗತ್ತೆ.
ಈಗ ತಂದೆ ತಾಯಿ ಅವರ ಜವಾಬ್ದಾರಿನ ನೋಡುವಂತಹ ಕರ್ತವ್ಯ ಮಕ್ಕಳಿಗಿರುತ್ತೆ ಅಲ್ವಾ?
ಹೌದು
ಆ ಜೀವನಾಂಶ ತಗೋಬೇಕು ಅಂತ ಅನ್ನೋದು ಬರೀ ನನಗೆ ಬಂದದ್ದು ಬಂದ್ಬಿಡ್ಲಿ ಅಂತ ಹೇಳಿ ಆ ಭಾವನೆ ಇಟ್ಕೊಳ್ಬಾರ್ದು.
ಹೌದು,
ಅದು ಏನಿದ್ರು ನ್ಯಾಯಾಲಯದಲ್ಲಿ ನಿರ್ಧಾರ ಆಗಬೇಕು.
ಹೌದು, ಜೀವನಾಂಶ ಒಂದು ಹಕ್ಕು ಆಗಿರುತ್ತೆ ಅವ್ರದ್ದು.
ಅರ್ಜಿ ಗಿರ್ಜಿ ಕೊಡಬೇಕು ಅಂದ್ರೆ ಎಲ್ಲಿ ಹೋಗ್ಬೇಕು? ಈಗ ಜೀವನಾಂಶ ಬೇಕು ನನಗೆ ಅಂತಂದ್ರೆ ಸಂಬಂಧಪಟ್ಟವರು, ಅವಲಂಬಿತರು.
ಸೆಕ್ಷನ್ 125 ಭಾರತೀಯ ದಂಡ ಪ್ರಕ್ರಿಯಾ ಸಂಹಿತೆದ ಅಡಿಯಲ್ಲಿ ಅವಲಂಬಿತರು ಒಂದು ಜೀವನಾಂಶವನ್ನು ಕೇಳಬಹುದಾಗಿದೆ.
ಹ್ಮ್ ಹ್ಮ್ ಹ್ಮ್
ಅದು JMFC court ಅಂತ ಹೇಳ್ತೀವಿ ನಾವು ಸ್ಥಳೀಯವಾಗಿ, ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಫಸ್ಟ್ ಕ್ಲಾಸ್ ಅಂತೇಳಿ, ಪ್ರಥಮ ಶ್ರೇಣಿ ನ್ಯಾಯಿಕ ದಂಡಾಧಿಕಾರಿ.
ಹ್ಮ್ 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 ಹ್ಮ್
ಅಲ್ಲಿ ಹೋಗಿ ನಾವು ಒಂದು ಅರ್ಜಿಯನ್ನು ಹಾಕಿ ಜೀವನಾಂಶವನ್ನು ಕೇಳಬಹುದಾಗಿದೆ.
ಹ್ಮ್ ಹ್ಮ್ ಹ್ಮ್. ಒಟ್ಟು ಉದ್ದೇಶ ಏನಂದ್ರೆ ಜೀವನಾಂಶ ಅಂತ ಅನ್ನೋದು ಅವಲಂಬಿತರಿಗೆ ಸಂಬಂಧಪಡುವಂತಹ ವಿಷಯ.
ಹೌದು
ಗಂಡನಿಂದ ಹೆಂಡತಿ ಬೇರೆ ಕಡೆ ವಾಸವಾಗಿದ್ದಾಗ ಜೀವನಾಂಶ ಬೇಕು ಅಂತ ಕೇಳ್ತಾಳೆ.
ಹೌದು
ಒಂದ್ ಕಡೆ ಈ ಕಡೆ ಡೈವರ್ಸಿಗೆ ಕೇಸ್ ನಡೀತಾ ಇರ್ತದೆ ಅರ್ಜಿ, ಅಲ್ಲಿವರೆಗೂ ನನಗೆ ಬದುಕಲಿಕ್ಕೆ ದುಡ್ಡು ಬೇಕು ಅಂತ ಹೇಳಿ ಕಾನೂನು ಮೂಲಕವಾಗಿ ತೆಗೆದುಕೊಳ್ತಾಳೆ.
ಹೌದು ಹೌದು.
ಆದ್ರೂ ಈ ಬಗ್ಗೆ ನ್ಯಾಯ ದೃಷ್ಟಿಯಿಂದ ಹೇಗೆ ನಾವು ಹೆಜ್ಜೆ ಇಡಬೇಕು, ಯಾವ ರೀತಿ ಹೋಗಬೇಕು, ಎಲ್ಲವನ್ನೂ ನಾವು ವಕೀಲರ ಮೂಲಕ ವಿಷಯವನ್ನು ಅವ್ರ ಜೊತೆಗೆ ಚರ್ಚೆ ಮಾಡಿ ಮುಂದೆ ಹೆಜ್ಜೆ ಇಡಬಹುದು. ಸಾಗರ್ ಮುಧೋಳವರೇ, ನಿಮಗೆ ನಮ್ಮೆಲ್ಲ ಕೇಳುಗರ ಪರವಾಗಿ ಧನ್ಯವಾದ. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ನ್ಯಾಯವಾಣಿ ಕಾನೂನು ಅರಿವಿನ ಕಾರ್ಯಕ್ರಮ ಸರಣಿ ಕೇಳಿದಿರಿ.
ಸಹಯೋಗ ನ್ಯಾಯ ಸಂಸ್ಥೆ. ಕಾನೂನು ಮಾಹಿತಿಗಾಗಿ kannada.nyaya.org website ಅನ್ನು ಅಥವಾ 9650108107 ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಬಹುದು. ನಿರ್ಮಾಣ ಜಾಂಪಣ್ಣ ಆಶಿಹಾಳ್.
ಸಮಗ್ರ ನಿರ್ವಹಣೆ ಡಾಕ್ಟರ್ ಎಎಸ್ ಶಂಕರನಾರಾಯಣ.
ಈ ಕಾರ್ಯಕ್ರಮ akashvani Bengaluru ಕೇಂದ್ರದ ಕೊಡುಗೆ.